ಎಣ್ಣೆ ಬುಲೆ ಕೊಡುವುದು, ಇದು ಪಡಿಯಕ್ಕಿ ಕೊಡುವುದು, ನೇಮ ಒಪ್ಪಿಸುವುದು, ನೇಮದಲ್ಲಿ ಪಿರಸುತ್ತು, ಎದುರು ಸುತ್ತು, ಪಿರತವರಿ, ಎದುರು ಸುತ್ತು, ಚಕ್ರ ಸಾಲ ನಲಿಕೆ, ಅಡ್ಡ ಸಾಲ ನಲಿಕೆ, ಇಂಥ ನಲಿಕೆಗಳು, ಮಾನೆಚ್ಚಿ, ಮುಗತೆಚ್ಚಿ ಇಂಥ ಗಳಿಗೆಗಳು.
ಇಲ್ಲ ತಮ್ಮಣ್ಣ ಶೆಟ್ರೆ, ನಿಮ್ಮ ಇದರ ಪಾಯಿಂಟ್ಗಳಲ್ಲಿ ನಿಮ್ಮ ಇದರ ಆಚರಣೆಗಳ ಬಗ್ಗೆ ನೀವು ಹೇಳುವಾಗ ನಿಮ್ಮ ಅಥೆಂಟಿಕ್ ಕೆಲವೊಂದು ವಿಷಯಗಳು ಹೌದು ಅಂತ ಕಾಣ್ತದೆ. ಅಂದ್ರೆ ನಿಮ್ಮ ತಿಳ್ಕೊಂಡದ್ದು ನಿಮಗೆ ಬಂದದ್ದು ಇರ್ಬೋದು. ಈಗ ದಯಾನಂದ್ ಕತ್ತಲ್ ಸರ್ ಹೇಳಿದ್ರೆ ಅವರು ಬೇರೊಂದು ಅವರ ಪದ್ಧತಿಗಳನ್ನು ಹೇಳ್ತಾರೆ, ಇನ್ನೊಂದು ಒಬ್ಬೊಬ್ಬರು ಅವರವರದೇ ಪದ್ಧತಿಗಳನ್ನು ಹೇಳ್ತಾರೆ. ನಿಮ್ಮ ಮೇಲೆ ಇರುವಂತ ಆರೋಪ ಏನ್ ಹೇಳಿದ್ರೆ, ನೀವೊಂದು ವರ್ಗವನ್ನ ಅದು, ಅದು ಮಾಡಿದ ತಪ್ಪು, ಅವರು ಹಾಳು ಮಾಡಿದ್ದು ಅಂತ. ಈಗ ವೈದಿಕ ವರ್ಗ ಅಂತ ಹೇಳುವಾಗ ಒಂದು ಇಲ್ಲಿಯ ಲೋಕಲ್ ಅಂದ್ರೆ ಮ- ಮಧ್ವಾಚಾರ್ಯರು ಒಂದು ಸಾವಿರ ವರ್ಷಗಳ ಇತಿಹಾಸ ಇರ್ಬೋದು, ಅಂದ್ರೆ ಬ್ರಾಹ್ಮಣರು ಆ, ಆ ಪ್ರಕಾರ ವೈದಿಕ ವರ್ಗ ಅಂತ ಹೇಳಿದ್ರೆ ನೀವು ಮೂಲಕ್ಕೆ ಹೋಗ್ತೀರಾದ್ರೆ ಎಷ್ಟು ಮೂಲಕ್ಕೆ ಹೋಗ್ತೀರಿ ಅನ್ನುವಂಥ ಪ್ರಶ್ನೆ ಬರ್ತದೆ.
ಜಿತ್ ಒಂದು ನೀವು ತಿಳ್ಕೊಂಡದ್ದು, ನೀವು ಅದನ್ನು ನಿಮ್ಮ ಲೆವೆಲ್ಗೆ ತಿಳ್ಕೊಂಡದ್ದು. ಒಂದು ನೆನಪಿಡಿ, ಎಲ್ಲಿಯಾದರೂ ಈಗ ಉದಾಹರಣೆಗೆ ಈಗ ವೇದಿಕೆಯಲ್ಲಿ ಬೇಡ, ನಾನು ಕಂಡ ಜಾಗದಲ್ಲಿ ಇಂಥವರ ಬಗ್ಗೆ ನೋಡಿ ಮಾತಾಡಿದ್ದು. ನಿಮಗೆ ಇನ್ನೊಂದು ಬೇಕಿದ್ರೆ ಪರ್ಸನಲ್ ಆಗಿ ಸಿಗ್ತೇನೆ. ನಾನು ಎಲ್ಲಿ ವಿರೋಧ ಮಾಡ್ತಾ ಇದ್ದೇನೆ, ಒಂದು ಒಂದು ದೇವಸ್ಥಾನದಲ್ಲಿ ಒಂದು ದೇವಸ್ಥಾನ ಅವರೇ ಕಮಿಟಿಯವರೇ ಬಂದು ಈ ರೀತಿಯಾಗಿ ಚರ್ಚೆ ಮಾಡುದು. ಎಪ್ಪತ್ತು ಲಕ್ಷ ರೂಪಾಯಿಯ ಮೂರು ದೇವರಿಗೆ ಪ್ರತಿಷ್ಠೆ ಮಾಡಲಿಕ್ಕೆ ಸಾಮಾನಿನ ಪಟ್ಟಿಯ ಜೊತೆಗೆ ಮೂವತ್ತಾರು ಲಕ್ಷ ಕೊಡ್ಬೇಕಂತ ಗಲಾಟೆ ಆದ ದಿವಸವು ನಾನು ಹೋಗಿದ್ದೇನೆ. ನೀವು ಒಂದು ನೆನಪಿಡಿ, ನಾನು ಪ್ರತಿ ಭಾಷಣದಲ್ಲೂ ತಮ್ಮನ್ ಶೆಟ್ಟಿಯನ್ನು ದಯವಿಟ್ಟು ಬ್ರಾಹ್ಮಣ ವಿರೋಧಿ ಅಂತ ಹೇಳ್ಬೇಡಿ. ನನ್ನ ಈಗ ನಾವು ಎಲ್ಲರನ್ನು ನಾವು ಹೋದಲ್ಲೆಲ್ಲ ಮೊಟ್ಟ ಮೊದಲ ಬಾರಿಗೆ ಅಲ್ಲಿ ಗಣಹೋಮ ಆಗುವಾಗ ಆಗುವಾಗ ಆ ಗ್ರಾಮದ ತಂತ್ರಿಯವರನ್ನು ನಾನೇ ಹೋಗಿ ಭೇಟಿಯಾಗಿ ಭೇಟಿಯಾಗಿ ಅಲ್ಲಿ ಅವರ ಭೇಟಿ ಮಾಡಿಸಿ ಒಳ್ಳೆಯ ರೀತಿಯಲ್ಲಿ ಅವರಿಗೆ ಚಂದದ ಸಾಮಾನನ್ನು, ಹಲಸಿನ ಕಟ್ಟಿಗೆ ತುಪ್ಪವನ್ನು ನಾನು ಕೊಂಡೋಗಿ ನಾನು ಮಾಡಿಕೊಡ್ತೇನೆ ಕುಂದೇಶ್ವರರೇ.
ನಿಮ್ದು ಕಾಂಟ್ರಾಕ್ಟ್ ಅದು.
ಅಲ್ಲಲ್ಲ ಅಲ್ಲ, ಅದೇ ಮಿಸ್ಟೇಕ್ ಇಲ್ಲ, ಮಾಹಿತಿ ಕೊಡ್ಬೇಕಲ್ಲ ಅವರಿಗೆ. ನೋಡಿ ಏನಂತ, ಯಾಕೆ ಅವರು ಮೂರು ಕೊಂಡೆ ಅಂತ ಹೇಳಿದ್ದು, ಕಾಂಟ್ರಾಕ್ಟ್ ಅಲ್ಲ. ಈ ಕೆಲವು ಜನತೆ ನೀವು ಮೂರು ಕೊಂಡೆ ತುಪ್ಪ ಇಟ್ಟರೆ ಹೊಗೆ ಬಂದ ನಂತರ ಆಚೆ ಈಚೆ ನೋಡಿ ಎಲ್ಲರೂ ಹೊಗೆಯಲ್ಲಿ ಇರ್ತಾರಲ್ಲ, ಈ ಎಲ್ಲ ಚೀಲದೊಳಗೆ ಹೋಗ್ತದೆ. ಅದಕ್ಕೆ ನಾನು ಸ್ಪಷ್ಟವಾಗಿ ಪಾತ್ರೆಯಲ್ಲಿಟ್ಟು ಮೂರು ಕೊಂಡೆ ತುಪ್ಪವನ್ನು ಹಾಕು. ಈಗ ಈ ಮಾತು
ನೀವು ಈಗ, ಈಗ ಆ ಪೂಜೆ ಮಾಡುವವರು ಮೂರುಗೊಂಡೆಯಲ್ಲಿ ಕೆಲವು ಒಳಗೆ ಹಾಕ್ತಾರೆ ಅಂತ ಹೇಳಿದ್ರಿ. ಹಾಗೆ ನಿಮ್ಮ ಬಗ್ಗೆ ಅಧಿಕೃತವಾಗಿ ತುಂಬಾ ಆರೋಪಗಳಿವೆ ಹೇಳಿದ್ದು.
ಅಲ್ಲ ಬೇಕು ಕೇಳಿ ಅಂತ. ನೀವು ಅಧಿಕೃತ ಬೇಡ, ನಾನು ದಾಖಲೆ ಕೊಡುದು ನಿಮ್ಗೆ. ನಾನು ನಿಮಗೆ ಯಾವ ಪುರೋಹಿತರು ಎಲ್ಲಿ ತಪ್ಪು ಮಾಡಿದ್ದಾರೆ ದಾಖಲೆ ಸಮೇತ ಪಟ್ಟಿ ಸಮೇತ ಕೊಡುದು. ತಮ್ಮನ್ನ ಶೆಟ್ಟಿಗೆ ಆರೋಪ ಬೇಡ, ಪಟ್ ನಿಮ್ಮ ದಾಖಲೆ ಬೇಕು. ಅದು ಇನ್ನು ಮುಕ್ತ ಅವಕಾಶ ಇದೆ.
ತಮ್ಮಣ್ಣ ತಮ್ಮಣ್ಣ ಒಂದೀಗ ನೀವು ಹೇಳ್ತೀರಾ ದೈವಾರಾಧನೆಗಳಲ್ಲಿ ತಪ್ಪುಗಳಾಗ್ತಾ ಇದೆ ಅಂತ. ಒಂದು ನಾನೊಂದು ಹೇಳೋದು, ಈಗ ನೂರು ವರ್ಷಗಳಿಂದ ಒಂದು ಕಾಲಾವಧಿಯಲ್ಲಿ ಆ ಬದಲಾವಣೆಗಳಾಗಿರ್ಬೋದು ದೈವಾರಾಧನೆಯಲ್ಲಿ. ಅದನ್ನ ಆ ಬಳಿಕ ಬಂದಂತ ಪೀಳಿಗೆಗಳು ಕಾಲಾಂತರಗಳಲ್ಲಿ ಏನೇನು ಆಗ್ತಾ ಇದೆ ಅದನ್ನ ನಂಬಿಕೊಂಡು ಆ ಆರಾಧನೆಗಳಲ್ಲಿ ಆದ ಬದಲಾವಣೆಗಳನ್ನ.
ಅವರು ಮುಗ್ಧವಾಗಿ ಅಥವಾ ಯಾವುದೇ ವ್ಯಾವಹಾರಿಕ ಉದ್ದೇಶಗಳಿಂದ ಅದನ್ನ ನಂಬ್ಕೊಂಡು ಬಂದಿರ್ಬೋದು. ಒಂದು ವೇಳೆ ಆ ನೂರು ವರ್ಷಗಳಲ್ಲಿ ಆ ಆರಾಧನೆಗಳಲ್ಲಿ ತಪ್ಪುಗಳಾಗಿದ್ರೆ ಅದನ್ನ ದೈವ ತೋರಿಸ್ಕೊಡ್ಬೇಕಾಗಿತ್ತಲ್ಲ, ಅಥವಾ ಅದರ ಪರಿಣಾಮಗಳು ಸಮಾಜಕ್ಕೆ ಆಗ್ಬೇಕಿತ್ತಲ್ಲ.
ನೋಡಿ, ದೈವವನ್ನು ನೋಡುವುದು ಆ ರೀತಿ ಈಗಿನ ಜನರು ದೈವವನ್ನು ಒಬ್ಬ ಭಯೋತ್ಪಾದಕರನ್ನಾಗಿ ನೋಡುತ್ತದೆ, ಅದಕ್ಕೆ ಕೊಡದಿದ್ರೆ ಕೊಲ್ತದೆ, ಅದು ಸಾಯ್ತದೆ. ಇದು ವಿಚಾರಕ್ಕೆ ತಿಳುವಂಥದ್ದು ತಿಳಿಸುವಂಥದ್ದು. ಈಗ ಅನೇಕ ಕಡೆಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಎನ್ನ ಸಂಸಾರ ಅಂತ ದೈವ ಯಾವತ್ತೂ ಹೇಳ್ತಾ ಇದೆ. ಆದ್ರೆ ಒಂದು ಯಜಮಾನನಿಂದ ತಪ್ಪುಗಳು ನಡೆದಾಗ ಮತ್ತೊಬ್ಬ ಒಳ್ಳೆಯ ಭಕ್ತನು ಅಲ್ಲಿ ಬರ್ತಾನೆ. ಮತ್ತೆ ದೈವವನ್ನ ಕಾಲ ಕಾಲಕ್ಕೆ ಬದಲಾಯಿಸಲಿಕ್ಕೆ ಆಗುದಿಲ್ಲ. ಈಗಿನವರೆಗೂ ಅಣಿಯ ಬಟ್ಟೆ ಕೆಂಪು ಮತ್ತೆ ಬಿಳಿಯಿಂದಲೇ ಇದೆ, ಕೇಸರಿಯೂ ಆಗ್ಲಿಲ್ಲ, ನೀಲಿಯೂ ಆಗ್ಲಿಲ್ಲ, ಕಪ್ಪು ಆಗ್ಲಿಲ್ಲ. ಬಾರ್ನೆಯ ಬದಲು ಎಲ್ಲಿ ಅಂದ್ರೆ ಅದು ಬಿರಿಯಾನಿಯೂ ಇಡ್ಲಿಲ್ಲ. ಅಲ್ಲ, ನಿಮ್ಗೆ ಸೋಲಾರ್ ಲೈಟ್ ಜೀಟಿಗೆ ಬದಲು ಅಂದ್ರೆ ನಿಮಗೆ ನೀವು ಮಾಡುವ ರೀತಿಯಲ್ಲಿ ಭಕ್ತಿ ಅನೇಕ ಕಡೆಗಳಲ್ಲಿ ಎಲ್ಲ ಕಡೆ ಹಾಳಾಗಿದೆ ಅಂತ ಶ್ರದ್ಧಾ ಭಕ್ತಿ ಇದೆ ಕೆಲವು ಜನರಿಗೆ. ಅದಕ್ಕೆ ನಾನು ಹೇಳುವಂಥದ್ದು ಈ ಮೂವತ್ತು ವರ್ಷಗಳಿಂದ ಈ ಮೂವತ್ತು ಮೂ ಎಲ್ಲವೂ ಆದದ್ದು ಯಾವಾಗ ಅಂತ ಹೇಳಿದ್ರೆ, ಈಗ ರವಿಪ್ರಸನ್ನ ಹೇಳಿದ ಸಾವಿರದ ಒಂಬೈನೂರ ಎಂಬತ್ತು ಅಂತ ಹೇಳಿದಲ್ಲ, ಎಲ್ಲವೂ ಈ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಎಲ್ಲ ಮನೆಗಳಲ್ಲೂ ಎಲ್ಲ ರೀತಿಯಲ್ಲೂ ಹಾಳಾಗಿದೆ. ಒಂದು ಕಡೆಗಳಲ್ಲಿ ಇದ್ದ ಜಾಗಗಳೆಲ್ಲ ಮಾರಾಟ ಮಾಡುವ ಇಂಥ ಒಟ್ಟು ಒಟ್ಟು ಆ ನಂಬಿಕೆಗಳನ್ನು ದೇ ಒಂದು ಕಡೆ ನೀನು ನೋಡಿ. ಒಂದು ವೇಳೆ ನೀವು ಹೇಳ್ತೀರಲ್ಲ, ಒಂದು ವೇಳೆ ಅದೇ ರೀತಿಯ ನೀವು ಹೇಳಿದಂಥ ರೀತಿಯ ಭಕ್ತರು ಇರ್ತಿದ್ರೆ ಎಂ ಆರ್ ಪಿ ಎಲ್ ಆಗ್ಲಿಕ್ಕೆ ಸಾಧ್ಯ ಇದೆಯಾ? ಅದರ ಅಡಿಯಲ್ಲಿ ಎಷ್ಟು ನಾಗಬಣಗಳು, ಎಷ್ಟು ಚಾವಡಿಗಳು, ಎಷ್ಟು ಗುತ್ತಿನ ಮನೆಗಳು, ಎಷ್ಟು ದೇವಸ್ಥಾನಗಳು ಹೋದವು. ಯಾಕಂತ ಹೇಳಿದ್ರೆ ಒಂದು ವೇಳೆ ಒಬ್ಬ ಜ್ಯೋತಿಷರು ಇದು ಆಗದೇ ಇದ್ರೆ ಆಗದೇ ಇದ್ರೆ ನಾನು ಇಲ್ಲಿಂದ ನಾನು ಮಾಡಿ ಹೋಗ್ಲಿಕ್ಕೆ ಆಗುದಿಲ್ಲ ಅಂತೇಳಿ.
ಅದಕ್ಕೆ ಅಲ್ಲ, ಅದಕ್ಕೆ ದೈವಗಳು ಪ್ರತಿಕ್ರಿಯೆ ಕೊಡದೇ ಇದ್ರೆ ನೀವು ಹೇಳುವಂತದ್ದಾಗ್ಲಿ ಅಥವಾ ಮನುಷ್ಯ ಮಾತ್ರ ಹೇಳುವಂತದ್ದು.